ಇವ್ರದ್ದು ಯಾವ ತರಹದ ನಾಲಿಗೆ, ಯಾವ ತರಹದ ಮನಸ್ಥಿತಿ, ಇವರ ವಿಚಾರಗಳೇನು ಅಂತ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಕಡೆಯಿಂದ ಬಂದಾಗ ಯಾಕೆ ನಾವು Kumaraswamy ಅವರಿಗೆ ಈ ಸಾರಿ ನಾವು ಬೆಂಬಲ ಕೊಡಬೇಕಾಗಿದೆ ಅಂತಂದ್ರೆ, ಈ ಜಿಲ್ಲೆ ಒಬ್ಬ ಮಾಜಿ ಮುಖ್ಯಮಂತ್ರಿಯನ್ನ ಸೋಲಿಸುವಷ್ಟು ಕಠೋರ ಆಗ್ಬಾರ್ದು. ಈ ಜಿಲ್ಲೆಗೆ Kumaraswamy ಅವರಿಂದ ಆಗಿರಬಹುದಾದಂತಹ ಅಥವಾ ಇರಬಹುದಾದಂತಹ ಆ ಅಭಿಮಾನ ಏನಿದೆಯೋ ಆ ಅಭಿಮಾನದ ಕಾರಣಕ್ಕೂ ಕೂಡ ನಾವು Kumaraswamy ಅವರನ್ನ ಈ ಸಾರಿ ಗೆಲ್ಲಿಸ್ಕೊಳ್ಳಬೇಕಾಗಿದೆ. ನೀವು ಯಾರನ್ನ ಹೊರಗಲವರು ಅಂತ ನೀವು Kumaraswamy ಗನ್ನವರು ಈ ಈ ಇದೇ ಜಿಲ್ಲೆಯವರು, ಇದೇ ಜಿಲ್ಲೆಯ ಜನ ಬೆಂಗಳೂರು ಮೈಸೂರಲ್ಲಿ ಕನಿಷ್ಠ ಅಂತಂದ್ರು ಕೂಡ ಒಂದ್ 4-5 ಲಕ್ಷ ಜನ ಬೆಂಗಳೂರಲ್ಲಿ ಇರೋರು ಇದ್ದಾರೆ. ಆದ್ರೆ ಅವರೆಲ್ಲರ ವೋಟರ್ ID ವೋಟ್ಗಳು ಅವ್ರವ್ರ ಹಳ್ಳಿಗಳಲ್ಲೇ ಇದ್ದಾವೆ. ಬೆಂಗಳೂರಲ್ಲಿದ್ರು ಅವ್ರ ಹಳ್ಳಿಲೇ ವೋಟ್ ಇಟ್ಕೊಂಡು ಬಂದು ವೋಟ್ ಹಾಕ್ತಾರೆ. ಆದ್ರೆ ನೀವು ನಿಲ್ಸಿರೋ ಕ್ಯಾಂಡಿಡೇಟು ಈ ಜಿಲ್ಲೆಯಲ್ಲೇ ಹುಟ್ಟಿದ್ರು, ವೋಟರ್ ID ಮಾತ್ರ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಇಟ್ಕೊಂಡಿರೋರು ಹೆಂಗ್ ಈ ಜಿಲ್ಲೆಯವನಾಯ್ತಾನೆ? ನಾವೊಂಚೂರು ಅರ್ಥ ಮಾಡ್ಕೋಬೇಕಲ್ಲ ಇದನ್ನೆಲ್ಲ. ಆದ್ರೆ ಈ ಹುನ್ನಾರದ ಮಾತುಗಳನ್ನ ಆಡಿಸ್ತಿರೋರು ಯಾರು, ಮೂಲ ಕಾರಣಕರ್ತ ಯಾರು ಅಂತ ನೋಡಿದ್ರೆ, ಒಬ್ಬ ಗರ್ಭಗುಡಿಯಲ್ಲಿ ಕೂತಿರೋರೊಬ್ರು ಮೈಸೂರು ವರ್ಣ ಕ್ಷೇತ್ರದವ್ರೊಬ್ರಿದ್ದಾರೆ. ಈ ಜಿಲ್ಲೆ ಒಳಗಡೆ ಒಬ್ಬನ್ನ ಎತ್ತು ಕಟ್ಟು ಬಿಟ್ಟಿದ್ದಾರೆ. ಆ ಎತ್ತು ಕಟ್ಟಿಟ್ಟಿರುವಂತಹ ವ್ಯಕ್ತಿ Kumaraswamy ಅವರು ನೋಡಿ, ನಾನು ಮೊನ್ನೆನೂ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, Kumaraswamy ಅವರು ನೋಡಿ ಈ ಚಲುವರಾಯ ಸ್ವಾಮಿ ನವಿಲ್ ನೋಡಿ ಕೆಂಬುತ ಪುಕ್ಕ ತರ್ಕೊಂಡಂಗ ಆಡ್ತಾವ್ರೆ. ಎಲ್ರು ಎಲ್ಲಾವುದು ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲಾರು ಎಲ್ಲಾವುದೂ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. Kumaraswamy ಅವ್ರಿಗೆ ಇರುವಂತಹ ನೈಜವಾದಂತಹ ಕಳಕಳಿ ಏನಿದೆಯೋ ಆ ಕಳಕಳಿ ಮುಂದೆ ನೀವು ಜನಗಳ ಹತ್ರ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ಯಾವುದೇ ಹೋರಾಟದ ಹಿನ್ನೆಲೆ ಇಲ್ಲದೆ ಇರೋನು ಈಗ ನನ್ನ ಪಕ್ಷದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳನ್ನ ಬಹಳ ಮುತುವರ್ಜಿಯಿಂದ ನೋಡ್ಕೊತಾ ಇದೀಯ. ಎಲ್ಲಿವರೆಗೆ ಮುತುವರ್ಜಿಯಿಂದ ನೋಡ್ಕತೀಯ? 26ನೇ ತಾರೀಕು ಕಳೆಯವರೆಗೂ ಮುತುವರ್ಜಿಯನ್ನು ನೋಡ್ಕತೀಯ. 26ನೇ ತಾರೀಕು ಆದ್ಮೇಲೆ ಈ ಕಾರ್ಯಕರ್ತರೆಲ್ಲರೂ ಕೂಡ ನಿಮಗೆ ಕಾಲು ಕಸ ಚಲುವರಾಯ ಸ್ವಾಮಿ ಅವರೇ, ಈ ಕಾರ್ಯಕರ್ತರೆಲ್ಲರೂ ಕಾಲು ಕಸ ನಿಮ್ಗೆ, ಅದು ಗೊತ್ತಿದೆ. ಚುನಾವಣೆ ಮಾಡಕ್ಕೆ ಅಂತ ಕಾರ್ಯಕರ್ತರುಗಳು ಬೇಕು, ಆಮೇಲೆ ನೀವು ವಸೂಲಿ ಮಾಡಕ್ಕೆ ಅಂತ ಇನ್ನೊಂದು ಹೊಸ ಟೀಮ್ ಬೇಕು. ವಸೂಲಿ ಮಾಡಕ್ಕೆ ಬೇರೆ ಟೀಮು, ಎಲೆಕ್ಷನ್ ಮಾಡಕ್ಕೆ ಈ ಬೀದಿ ಬೀದಿ ಸುತ್ತಕ್ಕೆ ಹಳ್ಳಳ್ಳಿ ಸುತ್ತಕ್ಕೆ ಇದಾಗ್ತಾ ಬರುತ್ತೆ. ನಾವ್ ಇದನ್ನೇ ಮಾಡ್ತಾ ಬಂತು ಅನ್ನೋದಾದ್ರೆ ಭವಿಷ್ಯದ ದಿನಗಳಲ್ಲಿ ಮುಂದೆ ಯಾವತ್ತಾದ್ರೂ ಒಂದು ದಿವಸ ನಿಮ್ಮ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗೂ ಕೂಡ ಬೆಂಗಳೂರಲ್ಲಿರೋರ್ನ ಕರ್ಕೊ ಬಂದ್ಬಿಟ್ಬಿಟ್ಟು ನಾವು ಎಲೆಕ್ಷನ್ ನಿಲ್ಲಿಸ್ತೀವಿ. ಬಡ್ಡಿ ಮಕ್ಕಳ ನಿಮ್ಗೊಂದು 5,000 10,000 ಕೊಟ್ಟರು ನೀವು ಓಡಾಡ್ಕೊಂಡು ಕೆಲಸ ಮಾಡ್ತೀರಿ, ನೀವು ಮಾಡ್ಕೊಂಡು ಇಲ್ಲೇ ಸಾರಿ, ನಾನು ನನಗೆ ಬೇಕಾಗಿರೋ ಕಳ್ಳರ ಗ್ಯಾಂಗ್ ನಾನು ಕಟ್ಕೋತೀನಿ ಅಂತ ಹೊರಟು ಬಿಡ್ತಾರೆ. ಈ ಕಳ್ಳರ ಗ್ಯಾಂಗ್ನ ಕಟ್ಟದೇ ಇರೋ ರೀತಿನಲ್ಲಿ ನಾವು ಇದನ್ನ ಬಿಡಿಸ್ಕೋಬೇಕಾಗಿದೆ. ಇದನ್ನ ಬಿಡಿಸ್ಕೊಂಡು ನಾವು ಇದನ್ನ ನೋಡ್ಬೇಕಾಗಿದೆ. ಅಲ್ಪಸಂಖ್ಯಾತರನ್ನ ಓಲೈಸ್ತೀವಿ ಅಂತ ಮಾತಾಡುವಂತವ್ರೇನೇನೆ ಈ ಸರಿ ಯಾಕೆ ಟಿಪ್ಪು ಜಯಂತಿ ಮಾಡಕ್ ಹೋಗ್ಲಿಲ್ಲ?
ಇದನ್ನು ಯೋಚನೆ ಮಾಡ್ಬೇಕಲ್ಲ. ಅಲ್ಲಿಗೆ ಎಲ್ರ ಮುಖಕ್ಕೂ ಕೂಡ ನೀವು ಏನೋ ಮಸಿ ಬಳ್ಕೊಂಡು ಮಸಿ ಬಳ್ಕೊಂಡು ಓಡಾಡ್ತಿದ್ದೀರಿ. ನನಗೆ KR ಪೇಟೆನಲ್ಲಿ ಮಾತಾಡ್ಬೇಕಾದ್ರೆ ಪುನಃ ಅಪ್ಪ ಮಕ್ಕಳು ಅಳೋದಕ್ಕೆ ಶುರು ಮಾಡ್ತಾರೆ, ಪುನಃ ಅಪ್ಪ ಮಕ್ಕಳು ಅಂದ್ರೆ ನೀವ್ ಯಾವಾಗ್ಲೂ ಅಳುದೇ ಇಲ್ಲ ಅನ್ನೋದಾದ್ರೆ ನೀವು ಮನುಷ್ಯನೇ ಅಲ್ಲ ಅಂತ ಅರ್ಥ. ನಿನ್ಗೆ ಅಳುನೇ ಬರುವುದಿಲ್ಲ ಅಂದ್ರೆ ನೀನ್ ಮನುಷ್ಯನೇ ಅಲ್ಲ ಅಂತ. ಯಾಕೆ ಅಂದ್ರೆ ರಾಗ ದ್ವೇಷಗಳಿರೋರು, ಭಾವನೆಗಳಿರೋರು, ಮನುಷ್ಯತ್ವ ಇರೋರು ಅಲ್ಲಲ್ಲಲ್ಲೇ ಕರಗ್ತಾರೆ, ಅಳುತ್ತಾರೆ, ನಗುವಾಗ ನಗ್ತಾರೆ, ಖುಷಿಯಾಗಿರ್ತಾರೆ. ಎಲ್ಲ ಸಾರಿನೂ ನಾಟಕ ಆಡ್ಕೊಂಡಿರಕ್ ಆಗುದಿಲ್ಲ. ಸೊ ಹಾಗಾಗಿ ದಯಮಾಡಿ ಒಂದೆರಡು ನಿಮಿಷ ಕಣಪ್ಪ, ಅಪ್ಪ ಒಂದೆರಡೇ ನಿಮಿಷ ರುಚಿನ ಒಂದೆರಡು. ಸೊ ಹಾಗಾಗಿ ನಾವು ಈ ಸಾರಿ ಚುನಾವಣೆಯಲ್ಲಿ Kumaraswamy ಅವರನ್ನ ಗೆಲ್ಲಿಸ್ಕೊಳ್ಳೇಬೇಕಾಗಿದೆ. ಮತ್ತೆ ಗೆಲ್ಲಿಸ್ಕೊಳ್ಳೋದ್ರಿಂದ ಆಗ ಲಾಭ ಏನು? Kumaraswamy ಗೂ ಸ್ಟಾರ್ ಚಂದ್ರಗೂ ಹೋಲಿಕೆ ಮಾಡ್ಕೊಂಡು ನೋಡಕ್ ನಾನು ಹೇಳ್ತಾ ಇದ್ದೀನಿ. Kumaraswamy ಅವರು ಗೆದ್ರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿದ್ದವರು, ಕೇಂದ್ರದಲ್ಲಿ ನಾನ್ ರಿಕ್ವೆಸ್ಟ್ ಮಾಡ್ಕೊಳ್ಳುವಂತದ್ದು ಕೃಷಿ ಮತ್ತೆ ರಸಗೊಬ್ಬರ ಇವೆರಡು ಇವ್ರಿಗೆ ಆ ಖಾತೆ ಸಿಗಲಿ ಅಂತ ನಾನು ಅನ್ಕೋತೀನಿ. ಕೃಷಿ ಮತ್ತೆ ರಸಗೊಬ್ಬರ ಎರಡರಲ್ಲೂ ನನಗೆ ನನ್ನ ಮಂಡ್ಯ ಜಿಲ್ಲೆಯ ಸ್ವಾರ್ಥ ಇದೆ, ನನ್ನ ಮಂಡ್ಯ ಜಿಲ್ಲೆಯ ರೈತರ ಸ್ವಾರ್ಥ ಇದೆ. ಈ ರೈತನಿಗೆ ಒಳ್ಳೇದಾಗಬೇಕು ಅನ್ನೋದಾದ್ರೆ Kumaraswamy ಅವರು ನೀವು ಗೆಲ್ಸಿದ್ರೆ ಅದೊಂದು ಮಂತ್ರಿಯಾಗಿ ನಮ್ಗೆ ಒಂದಷ್ಟು ಒಳ್ಳೆ ಕೆಲಸಗಳಾರ ಆಯ್ತವೆ. ಸ್ಟಾರ್ ಚಂದ್ರು ಗೆಲ್ಸಿದ್ರೆ ಏನಾಗ್ಬೋದು? ಏನು ಮಾಡ್ತೀನಿ ಅಂತಂದ್ರು ಚಲುವರಾಯ ಸ್ವಾಮಿ ತಗೋಬಿಟ್ಟು ಒಂದ್ ಮಾತು ಕೇಳ್ಕೊ ಬರ್ತೀನಿ ಅನ್ಬೋದು. ಅದಕ್ಕೆ ಅವಕಾಶನೂ ಕೊಡಬಾರ್ದು, ಅವಕಾಶನೂ ಕೊಡಬಾರ್ದು. ಒಂದು ಸಮುದಾಯವನ್ನ, ಇದು ಬಹಳ ಗಂಭೀರವಾದ ಪ್ರಶ್ನೆ ತಿಳ್ಕೊಳ್ಳಿ. ಈ ಮಂಡ್ಯ ಜಿಲ್ಲೆನಲ್ಲಿ ನೀವು ಬಹಳ ಪ್ರಮುಖವಾಗಿ ತಿಳ್ಕೊಬೇಕಾಗಿರೋದು, ಈ ಮಂಡ್ಯ ಜಿಲ್ಲೆಯಲ್ಲಿ ಒಬ್ಬ, ಇದನ್ನ ನನ್ನ DK Shivakumar ಅಣ್ಣನೂ ಅರ್ಥ ಮಾಡ್ಕೋಬೇಕಾಗಿದೆ ಈ ಸಂದರ್ಭಕ್ಕೆ. ಈ ಮಂಡ್ಯ ಜಿಲ್ಲೆನಲ್ಲಿ ಚಲುವರಾಯ ಸ್ವಾಮಿ ಮುಖಾಂತರ Kumaraswamy ಅವರನ್ನ ಎತ್ತುಕಟ್ಟಿ ಇಲ್ಲೇನಾದ್ರೂ ಮಾಡ್ಬೋದು ಅಂತ ಸೂತ್ರ ಬಿಟ್ಕೊಂಡು, ಇಲ್ಲೆಚ್ಚು ಕಡಿಮೆ ಆದ್ರೆ ಶಿವಕುಮಾರ್ ಅಣ್ಣ ನಿನ್ ಬುಡಕ್ಕೂ ಡೈನಮೈಟ್ ಇಡ್ಬೋದು ಅನ್ನೋ ಪ್ಲಾನ್ ಆಗ್ತಿರೋನ್ ಯಾರು ಅನ್ನೋದು ಒಂದ್ಸಾರಿ ಯೋಚನೆ ಮಾಡಿ, ನಿಮಗೂ ಗೊತ್ತಾಯ್ತದೆ ಇಲ್ಲಿ Kumaraswamy ಯಾಕೆ ಗೆಲ್ಲಬೇಕು ಅಂತ ಹೇಳಿ. Kumaraswamy ಅವರ ಗೆಲುವು ಈ ಜಿಲ್ಲೆಗೆ ಅತ್ಯವಶ್ಯಕವಾಗಿದೆ. ಮತ್ತೆ ಇದಾದ ನಂತರ ಕೂಡ ಶುಗರ್ ಫ್ಯಾಕ್ಟರಿ ವಿಷಯದಲ್ಲಿ ನಿಮ್ಗೆ ಇನ್ನೊಂದು ಕಡೆ ಮಾತು ಹೇಳ್ಬಿಡ್ತೀನಿ. ಶುಗರ್ ಫ್ಯಾಕ್ಟರಿ ವಿಷಯದಲ್ಲೂ ಕೂಡ 500 ಕೋಟಿ ಕೊಡ್ತೀನಿ ಅಂತ ಹೇಳ್ತಿರೋದು, ಶುಗರ್ ಫ್ಯಾಕ್ಟರಿಯ 214 ಎಕರೆ ಜಮೀನನ್ನ ಅಡ ಇಟ್ಬಿಟ್ಟು ಸಾಲ ತಗೊಂಡು ಕೊಡ್ತೀನಿ ಅಂತ ಹೇಳ್ತಿರೋದು. ನಮ್ಮ ಆಸ್ತಿ ಅಡ ಇಡಕ್ ನೀನ್ ಯಾವನು? ನಮ್ಮ ಆಸ್ತಿ ಅಡ ಇಟ್ಬಿಟ್ಟು ನನಗ್ ಕೊಡ್ಸಕ್ಕೆ ನೀನ್ ಯಾವನಪ್ಪ? ಇವೆಲ್ಲವುದನ್ನು ಜಿಲ್ಲೆ ಜನಕ್ಕೆ ಮೋಸ ಮಾಡಕ್ ಹೋಗ್ಬೇಡಿ. ಇನ್ನೊಂದು ನಾಟಕದ ಬೆಳವಣಿಗೆ, ಮಂಡ್ಯದಲ್ಲಿ ಮನೆ ಮಾಡಿದ್ರು, ಒಂದು ಮನೆನೇ ಪರ್ಚೇಸ್ ಮಾಡ್ಕೊಂಡು ತಗೊಂಡ್ರು. ನಾವೆಲ್ಲ ಮನೆ ತಗೊಂಡ್ರು ಗೃಹ ಪ್ರವೇಶ ಮಾಡೋದಾದ್ರೆ ಯಾರ್ಯಾರು ಕೂತ್ಕೋತೀವಪ್ಪ? ನಾನು ನನ್ನ ಹೆಂಡತಿ ಕೂತ್ಕೋತೀವಿ. ನಿಮ್ಮ ಮನೇಲಿ ಮನೆ ಕಟ್ಟಿದ್ರೆ ಯಾರು ಕೂತ್ಕೋತೀರಿ? ನಿಮ್ಮ ಅಪ್ಪ, ನಿಮ್ಮ ಅವ್ವ, ನೀವು, ನಿಮ್ಮ ಹೆಂಡತಿ, ನೀವೇ ಕೂತ್ಕೊಂಡು ಗೃಹ ಪ್ರವೇಶ ಮಾಡ್ತೀರಿ. ಆದ್ರೆ ನೀವ್ ಯಾರ್ಯಾರು ಕೂತ್ಕೊಂಡು ಗೃಹ ಪ್ರವೇಶ ಮಾಡಿದ್ರಿ? ನಿಮ್ಮ ಮನೆಯವ್ರು ಒಬ್ರು ಯಾರು ಇದ್ರ? ನೀವು ಕೂತ್ಕೊಂಡು ಗೃಹ ಪ್ರವೇಶ ಮಾಡಿದ್ದೆಲ್ಲ ನಮ್ CD Gangadharan ಕೂತ್ಕೊಂಡು ಗೃಹ ಪ್ರವೇಶ ಮಾಡಿದ್ವಿ.
ಇದು ಈ ಈ ಅದೇ ತೋರಿಸ್ತದೆ ನಿನ್ಗೆ ಅದೊಂದು ಆಫೀಸ್ ಆಯ್ತದೆ ಅಷ್ಟೇ. ಇಲ್ಲ ಹೆಂಗೋ ನಾಲ್ಕು ಕೆಲಸ ತಗೊಂಡಿದ್ಯೆ, ಅದಕ್ಕೊಂದು ಆಫೀಸ್ ಆಯ್ತದೆ, ಅದಕ್ಕೆ ಮಾಡ್ಕೊಂಡಿದ್ದೀರಿ. ಸೊ ಹಾಗಾಗಿ ನಾವು ಆ ಸ್ಟಾರ್ ಚಂದ್ರುಗಿಂತ ವಿಶೇಷವಾಗಿ ನಾವು ನೋಡ್ಬೇಕಾಗಿರೋದು ಅತ್ಯಂತ ಸಿಹಿಯಾದ ವಿಷದಂತೆ ಕಾಣುವ ಚೆಲುವರಾಯ ಸ್ವಾಮಿಯವರ ಮಗ್ಗಲು ಮುರಿಬೇಕಾಗಿರೋದೇ ನಿಜವಾದ ಈ ಚುನಾವಣೆಯ ಕೆಲಸ ಅನ್ನುವಂಥದ್ದನ್ನ ಹೇಳ್ತಾ, ಈ ಮುಖೇನ ನಮ್ಮ ಜಿಲ್ಲೆನ ಉಳಿಸ್ಕೋಬೇಕು, Kumaraswamy ಅವರ ಕೈಯನ್ನ ಬಲಪಡಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಯಾವ ಪಕ್ಷಕ್ಕೂ ಸೇರ್ಕೊಳ್ಳೋದಿಲ್ಲ ಅಂತ ಹೇಳಿದ್ದೀನಿ. ಸೇರೋದು ಇಲ್ಲ, ಸೇರೋದು ಇಲ್ಲ. ಇನ್ನು ಮುಂದೆ ಮುಂದೆ ವ್ಯಕ್ತಿ ಆಧಾರಿತವಾದ ಚುನಾವಣೆಗಳು ಬಹಳ ಮುಖ್ಯ ಆಗ್ತವೆ. ಈ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆಯಿಂದ ಕಂಟೆಸ್ಟ್ ಮಾಡಿರೋ Kumaraswamy ಅವರು ಅತ್ಯಂತ ಪ್ರಸ್ತುತ ಆಗ್ತಾರೆ. ಅವರನ್ನ ಗೆಲ್ಲಿಸ್ಕೋಬೇಕಾಗಿರುವಂತದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಎನ್ನುವಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ವಂದಿಸಿ, ಈ ಜಿಲ್ಲೆಯ ಮರ್ಯಾದೆಯನ್ನ ಕಾಪಾಡ್ಕೊಳ್ಳೋಣ. ಈ ಜಿಲ್ಲೆಯನ್ನ ಯಾರೋ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಅಡ ಇಡುವಂತದ್ದಾಗದು ಬೇಡ. ಸೊ ಅದಾಗಬಾರ್ದು ಅನ್ನೋದಾದ್ರೆ ಮತ್ತೆ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದನೂ ಕೂಡ ಇವರನ್ನ ಸಂಸದರನ್ನ ಆಯ್ಕೆ ಮಾಡಿದ್ರೆ ಅವಾಗ ಪ್ಯಾರಲಲ್ ಆಗಿ ಕೆಲಸಗಳು ಚೆನ್ನಾಗಿ ನಡೀತವೆ ಅನ್ನುವಂಥದ್ದು ಕೂಡ ಒಂದು ಸ್ವಾರ್ಥ ಇದೆ. ಇಷ್ಟನ್ನ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಿರಿಯರಾದಂತ ಮತ್ತೆ ನನ್ನ ಗೆಳೆಯರು ಆದಂತ ರವೀಂದ್ರ ಶ್ರೀಕಂಠಯ್ಯನವ್ರಿಗೆ ವಂದಿಸಿ, ಮತ್ತೆ ಪುಟ್ಟರಾಜಣ್ಣ ನಮ್ಮ ಕ್ಷೇತ್ರದ ಶಾಸಕರು ನೆನ್ನೆ ಕರೆದಿದ್ರು, ಆದ್ರೆ ನೆನ್ನೆ ನನ್ನ ಮೆಡಿಕಲ್ ಕೌನ್ಸಿಲ್ ಮೀಟಿಂಗ್ ಇತ್ತು, ಹೋಗಕ್ಕಾಗಿರ್ಲಿಲ್ಲ. ಅವ್ರಿಗೂ ಕೂಡ ಹೇಳಿ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.